ಏನೇನ ರೂಪುರೇಷೆಗಳಿರ್ತಾವ?
ಕಾಂಗ್ರೆಸ್ ಅಧಿವೇಶನದ ನೂರು ವರ್ಷಗಳು ತುಂಬಿದವೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಬೆಳಗಾವಿನಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆದಿತ್ತು. ಈಗ ಅದರ ನೂರು ವರ್ಷಗಳಾಗಿದ್ದಾವೆ. ಶತಮಾನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸೊ ಇಪ್ಪತ್ತಾರು ಮತ್ತು ಇಪ್ಪತ್ತೇಳು, ಇಪ್ಪತ್ತಾರನೇ ತಾರೀಕು ಮೂರು ಗಂಟೆಗೆ ಎಕ್ಸ್ಟೆಂಡೆಡ್ ವರ್ಕಿಂಗ್ ಕಮಿಟಿ ಮೀಟಿಂಗ್ ಇದೆ. ಮತ್ತು ಇಪ್ಪತ್ತ ಏಳು ಬೆಳಿಗ್ಗೆ ಮಹಾತ್ಮ ಗಾಂಧೀಜಿಯವರ ಪ್ರತಿಮೆ ಅನಾವರಣ ಇದೆ. ಅದು ಗೌರ್ಮೆಂಟ್ ಫಂಕ್ಷನ್, ವಿಧಾನ ಸುವರ್ಣಸೌಧದ ಪಕ್ಕದಲ್ಲಿ ಅವರ ಪ್ರತಿಮೆ ಅನಾವರಣ ಆಗ್ತದೆ. ಆಮೇಲೆ ಅದಾದಮೇಲೆ ಪಬ್ಲಿಕ್ ಮೀಟಿಂಗ್ ಇದೆ. ಸೊ ಇದು ಅಧಿವೇಶನ, ವರ್ಕಿಂಗ್ ಕಮಿಟಿ ಮೀಟಿಂಗ್ ಎಲ್ಲಿ ಅಧಿವೇಶನ ನಡೆದಿತ್ತು ಅದೇ ಜಾಗದಲ್ಲಿ ನಡೆದಿತ್ತು.
ಸರ್, ಈ ಕಾರ್ಯಕ್ರಮ ವರ್ಷ ಪೂರ್ತಿ ಮಾಡ್ತೀರಂತ ಹೇಳಿ ಏನು ಕೇಳ್ಪಟ್ಟಿದ್ದೀವಿ ಸರ್, ನಿಜನ? ಹೇಗೆ ಅದ್ರ ಏನು ಕಾರ್ಯಕ್ರಮ ರೂಪುರೇಷೆಗಳು ಏನೇನು ಇರ್ತಾವೆ ವರ್ಷ ಪೂರ್ತಿ?
ಹೌದು, ವರ್ಷ ಪೂರ್ತಿ ಗಾಂಧೀಜಿಯವರ ವಿಚಾರವಾಗಿ ವರ್ಷ ಪೂರ್ತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದನ್ನು ಎಲ್ಲ ರಾಜ್ಯದ ತುಂಬೆಲ್ಲ ಆಚರಣೆ ಮಾಡ್ತೀವಿ.
ಆಮೇಲೆ ಮುನಿರತ್ನ ಪ್ರಕರಣದಲ್ಲಿ ಸರ್ ಮೊಟ್ಟೆ ಒಗೆದಿದ್ದಾರೆ, ಆರೋಪಿಗಳು ಯಾರು ಕಾಂಗ್ರೆಸ್ನವರು ಅಂತೇಳಿ ಅವರು ಆರೋಪ ಮಾಡ್ತಾ ಇದ್ದಾರೆ.
ಸಾಕು, ನೀವು ಕೇಳಿದ್ದು ಈಗ ಅವರು
ಮುನಿರತ್ನ ಪ್ರಕರಣದಲ್ಲಿ, ಮೊಟ್ಟೆ ಎಸೆತ ಪ್ರಕರಣದಲ್ಲಿ ಸರ್, ಮುನಿರತ್ನ ಶಾಸಕ ಮುನಿರತ್ನ ಪ್ರಕರಣದಲ್ಲಿ ಮೊಟ್ಟೆ ಒಗೆದವರು ಕಾಂಗ್ರೆಸ್ ಕಾರ್ಯಕರ್ತರು ಅಂತೇಳಿ ಅವರು ಆರೋಪ ಮಾಡ್ತಾ ಇದ್ದಾರೆ ಸರ್.
ಮೊನ್ನೆ ಗೊತ್ತಿಲ್ಲ ನನಗೆ.
ಸರ್
ಈಗ ಮೊಟ್ಟೆ ಎಸೆದಿದ್ದಾರೆ ಅಂತ ಗೊತ್ತಿದೆ, ಯಾರು ಅಂತ ಗೊತ್ತಿಲ್ಲ.
ಇನ್ವೆಸ್ಟಿಗೇಷನ್ ಸರ್ ಈಗ
ಇಬ್ಬರು ಮೊಟ್ಟೆ ಎಸೆದಿದ್ದಾರೆ ಅಂತ ನನಗಿರ್ತಕ್ಕಂಥ ಮಾಹಿತಿ. ಅವರು ಯಾವ ಪಾರ್ಟಿಗೆ ಸೇರಿದ್ದಾರೆ ಅನ್ನೋದು ಗೊತ್ತಿಲ್ಲ. ಪಾರ್ಟಿಗೆ ಸೇರಿದಾರ, ಪಾರ್ಟಿ ಅಲ್ಲದೆ ಇರೋರ ಅಂತ ಪೊಲೀಸ್ನವ್ರು ತನಿಖೆ ಮಾಡ್ತಾರೆ.
ಸರ್ ಸರ್
ಮುನಿರತ್ನ ಅವರು ಸುಮ್ಮನೆ ಆರೋಪ ಮಾಡ್ತಾ ಇದ್ದಾರೆ ಸರ್.
ಆ
ಸುಮ್ನೆ ಸುಮ್ಮನೆ ಮುನಿರತ್ನ ಅವರು
ಸರ್ ಈಗ ಕಾಂಗ್ರೆಸ್ನವರು ಗಾಂಧೀಜಿ ಹೆಸರನ್ನ ದುರುಪಯೋಗ ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ಜಗದೀಶ್ ಶೆಟ್ಟರ್ ಹೇಳ್ತಾರೆ.
ಯಾರು
ಜಗದೀಶ್ ಶೆಟ್ಟರ್ ಅವರು ನಕಲಿ ಗಾಂಧಿಗಳು ಇದೆ ಅಂತ ಇದ್ರೆ ಅಂತ
ನಕಲಿ ಗಾಂಧಿಗಳು ಸೇರ್ಕೊಂಡು ಇವತ್ತು
ಅವ್ರಿಗೆ ಗಾಂಧೀಜಿಯವರೇ ಗೊತ್ತಿಲ್ಲ,
ವಿರೋಧ ಪಕ್ಷದ
ಮಹಾತ್ಮ ಗಾಂಧೀಜಿಯವರೇ ಗೊತ್ತಿಲ್ಲ.
ಅವ್ರ ಹೆಸರನ್ನ ದುರುಪಯೋಗ ಮಾಡ್ತಿದ್ದೀರಂತ,
ಯಾರು?
ಗಾಂಧೀಜಿ ಹೆಸರನ್ನ ದುರುಪಯೋಗ ಮಾಡ್ತಾ ಇದ್ದೀರಂತ ನೀವು.
ಜಗದೀಶ್ ಶೆಟ್ಟರ್ ಅವರು ನಿನ್ನೆ ಆರೋಪ ಮಾಡಿದಾರೆ ಸರ್ ನಿನ್ನೆ.
ಅದೇಪ್ಪ, ಯಾರಿಗೆ ಗಾಂಧೀಜಿ, ಮಹಾತ್ಮ ಗಾಂಧೀಜಿಯವ್ರು ಗೊತ್ತಿಲ್ವೋ ಅವರು ಈ ಥರ ಮಾತಾಡ್ತಾರೆ.
ಸರ್ ಸರ್ ಇವಾಗ
ಗಾಂಧೀಜಿ ಬಗ್ಗೆ ಗೌರವ ಇಲ್ಲದೆ ಇರ್ತಕ್ಕಂಥವ್ರು, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟವರು, ಅವ್ರ ಬಗ್ಗೆ ಗೊತ್ತಿಲ್ಲದವರು ಇದೆಲ್ಲ ಮಾತಾಡ್ತಾರೆ.
ಸರ್, ಒಂದು ಐತಿಹಾಸಿಕ ಐತಿಹಾಸಿಕ ತೀರ್ಮಾನ ತೆಗೆದುಕೊಳ್ತೀರಾ ಸರ್? ತಮ್ಮ ಕಾರ್ಯಕಾರಿಣಿ ಸಭೆ ಆಗಿರ್ಬೋದು, ಈ ಸಮಾವೇಶದ ಮೂಲಕ ಈ ಹಿಂದೇನೋ ಸ್ವಾತಂತ್ರ್ಯ ಹೋರಾಟ ಚಳವಳಿ ಒಂದು ಇಲ್ಲೊಂದು ಮೂವ್ಮೆಂಟ್ ಸ್ಟಾರ್ಟ್ ಆಗಿತ್ತು.
ಬೆಳಗಾವಿ
ಈ ಒಂದು ಅಧಿವೇಶನದಿಂದ ಒಂದು ಹೊಸ ಒಂದು ಹೊಸ ರಾಜಕೀಯ ಬದಲಾವಣೆಗೆ ಕಾರಣ ಆಗುತ್ತಾ ಅಂತ, ಈ
ಕಾಂಗ್ರೆಸ್ ಒಂದ್ ಏನಾದ್ರು
ಹೊಸ
ಅಧಿವೇಶನ ರಾಜಕೀಯ ಬದಲಾವಣೆಗೆ
ಹೊಸ ಏನಾದ್ರು ನಡೆ ಇರುತ್ತಾ ಸರ್ ಕಾಂಗ್ರೆಸ್ ಪಕ್ಷ?
ದೇಶದಲ್ಲಿ ಬದಲಾವಣೆ ಆಗ್ತದೆ ಸರ್.
ದೇಶದಲ್ಲಿ?
ಕಾಂಗ್ರೆಸ್ ನೀತಿ ನಿರೂಪಣೆಗಳನ್ನ ಇಲ್ಲಿಂದ ಜಾರಿ ಮಾಡ್ತೀರಿ ಅಂತ.
ಬದಲಾವಣೆ ಪರ್ವ ಏನೋ ಪ್ರಾರಂಭ ಆಗತ್ತಾ ಇಲ್ಲಿಂದ ಅಂತೇಳಿ ಬದಲಾವಣೆ?
ನೋಡೋಣ ಏನು. ಸಿ, ಯಾವಾಗಲೂ ಬದಲಾವಣೆಗಳು ಆಗ್ತಲೇ ಇರ್ತವೆ. ಸಿ, ನೂರು ವರ್ಷದಲ್ಲಿ ಇದ್ದಂಥ ಪರಿಸ್ಥಿತಿ ಇವತ್ತಿದೆಯಾ? ಬದಲಾವಣೆಗಳು ಆಗ್ತಾ ಇರ್ತವೆ. ರಾಜಕೀಯ ಬದಲಾವಣೆಗಳಾಗ್ತವೆ, ರಾಜಕೀಯ ಬೆಳವಣಿಗೆಗಳಾಗ್ತವೆ, ಬದಲಾವಣೆಗಳು ನಡೀತಾ ಇರ್ತವೆ.
ಸರ್, ಈಗ ಸಿ ಟಿ ರವಿ ಅವರು ರಾಜ್ಯಪಾಲರನ್ನು ಹೋಗಿ ಭೇಟಿ ಕೊಟ್ಟು ಸರ್ಕಾರದ ವಿರುದ್ಧ ಸರ್ ದೂರು ಕೊಟ್ಟಿರುವಂಥದ್ದು sir. C T Ravi C T Ravi ಅವರು ಸರ್, ಪರಿಷತ್ ಸದಸ್ಯ ಸಿ ಟಿ ರವಿ ಅವರು ಸರ್.
ಆ ಸಿ ಟಿ ರವಿ ಅವರು ಅವ್ರ ತಪ್ಪನ್ನು ಮುಚ್ಕೊಳ್ಳಿಕ್ಕೋಸ್ಕರವಾಗಿ ಏನೆಲ್ಲ ಮಾಡ್ತಾರೆ ಪಾಪ, ಅವ್ರು ಏನೆಲ್ಲ ಹೇಳಿಕೆಗಳನ್ನ ಕೊಡ್ತಾರೆ ಅದನ್ನೆಲ್ಲ ಈಗ ಅವ್ರ ಕೇಸನ್ನು ಸಿ ಐ ಡಿಗೆ ವಹಿಸಿದೆ. ಸಿ ಐ ಡಿಯವರು ತನಿಖೆ ಮಾಡಲಿ, ಅದ್ರ ಮೇಲೆ ರಿಪೋರ್ಟ್ ಕೊಡಲಿ ನೋಡೋಣ.
ಸರ್, ಸರ್ಕಾರ ಎಲ್ಲೋ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿತ ಅಂತ ಹೇಳಿ ಸರ್, ಒಬ್ಬ P S I C P I ಅವ್ರನ್ನ ಅಮಾನತ್ ಮಾಡಿರುವಂಥದ್ದು ಸರ್.
ಖಾನಾಪುರ ಇನ್ಸ್ಪೆಕ್ಟರ್ನ ಅಮಾನತ್ ಮಾಡಿರ್ತಕ್ಕಂಥದ್ದು.
ಇವತ್ತು ಇವತ್ತು
ಇವತ್ತು ಅಮಾನತ್ ಮಾಡಿರುವಂಥದ್ದು ಸರ್.
ಪೊಲೀಸ್ ಠಾಣೆ ಒಳಗೆ ಆ, ವಿರೋಧ ಪಕ್ಷದವ್ರನ್ನ ಬಿಟ್ಟರು ಅನ್ನುವಂತ ಕಾರಣಕ್ಕಾಗಿ ಅಮಾನತ್ ಮಾಡಿದ್ದೇವೆ ಅಂತ.
ಕಾರಣಕ್ಕಲ್ಲ, ಅವರು ಪೊಲೀಸ್ ಸ್ಟೇಷನ್ನಲ್ಲಿ ಬಿ ಜೆ ಪಿಯವ್ರನ್ನ ಪಾರ್ಟಿ ಮೀಟಿಂಗ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರಲಿಲ್ಲ, ಅದಕ್ಕೋಸ್ಕರ ಅಮಾನತು ಮಾಡಿದ್ರು. ಅದ್ರ ಮೇಲೆ ಶಿಸ್ತಿನ ಕ್ರಮ ತಗೊಂಡಿರೋದು ಬಿಟ್ಟುಬಿಟ್ರು ಅನ್ನೋ ಕಾರಣಕ್ಕೋಸ್ಕರ.
ಹಿರಿಯ ಅಧಿಕಾರಿಗಳು ಇದ್ರು.
ಈಗ ಪೊಲೀಸ್ ಸ್ಟೇಷನಲ್ಲಿ ಬಿ ಜೆ ಪಿಯವ್ರು ಬಂದು ಮೀಟಿಂಗ್ ಮಾಡ್ಬೋದಾ? ನೀವೇ ಹೇಳ.
ಒಬ್ರು ಕಮಿಷನರ್ ಅಲ್ಲೇ ಇದ್ರು ಸರ್.
ಆ
ಅಧಿಕಾರಿಗಳು ಮೇಲಿದ್ರು ಸರ್.
ಅವತ್ತಿನ ದಿನ ಕಮಿಷನರು, ಡಿ ಸಿ ಪಿ ಅವರು ಅಲ್ಲೇ ಇದ್ರು ಸರ್.
ನಾನು ಹೊರಗಡೆ ಕಳಿಸ್ಬಿಟ್ಟಿದ್ರು ಅವ್ರನ್ನ. ಒಬ್ಬ ಪೊಲ್ ಪೊಲೀಸ್ ಇನ್ಸ್ಪೆಕ್ಟ್ರು ಮೀಟಿಂಗ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಅವರು ಹೊರಗಡೆ ಬಂದ್ಬಿಟ್ಟು
ಅಲ್ಲ ಸರ್, ವ್ಯಾಪ್ತಿ ವ್ಯಾಪ್ತಿ ನಡೆ ಸರ್ ವ್ಯಾಪ್ತಿ ನಡೆದಿದ್ದು ಬೆಳಗಾವಿ ಪೊಲೀಸ್ ಕಮಿಷನರ್ ವ್ಯಾಪ್ತಿಯಲ್ಲಿ, ಅವ್ರನ್ನ ಕರ್ಕೊಂಡು ಹೋಗಿದ್ದು ಬೆಳಗಾವಿ ಪೊಲೀಸ್ ವರಿಷ್ಠಾಧಿಕಾರಿ ಜಿಲ್ಲಾಧಿ ಜಿಲ್ಲಾ ವ್ಯಾಪ್ತಿಯಲ್ಲಿ.
ಅವ್ರ ಅವರ ಸೆಕ್ಯೂರಿಟಿ ಪಾಯಿಂಟ್ ಆಫ್ ವ್ಯೂನಿಂದ ಕರ್ಕೊಂಡೋಗಿದ್ದು.
ಅಲ್ಲಿದ್ದಿದ್ದು ಪೊಲೀಸ್ ಕಮಿಷನರು ಮತ್ತು ಡಿ ಸಿ ಪಿ ಅವರು ಸದಾ ಇದ್ರು.
ಸರ್ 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 ಕೊನೆಯದಾಗಿ
ಅವ್ರ ಸೆಕ್ಯೂರಿಟಿ ಪಾಯಿಂಟ್ ಆಫ್ ವ್ಯೂನಿಂದ ಕಮಿಷನರು
ಸರ್, ಬೆಳಗಾವಿಗೆ ಏನಾದ್ರು ವಿಶೇಷ ಪ್ಯಾಕೇಜ್ ಸರ್?
ಸರ್, ವಿಶೇಷ ಪ್ಯಾಕೇಜ್ ಸರ್,
ಈಗಾಗಲೇ
Sir English sir.
ವಿಶೇಷ ಪ್ಯಾಕೇಜ್ ಸರ್, sir sir ವಿಶೇಷ
ಹೇಳಿಕೆ ಕೊಟ್ಟಿದ್ದಾರೆ. ಅವರ ಸೆಕ್ಯೂರಿಟಿ ಪಾಯಿಂಟ್ ಆಫ್ ವ್ಯೂನಿಂದ,
ಸರ್, ಗಾಂಧೀಜಿ.
ಪ್ಯಾಕೇಜ್ ಕೊಡ್ತೀರಾ?
ಅವರ ರಕ್ಷಣೆ ಪಾಯಿಂಟ್ ಆಫ್ ವ್ಯೂನಿಂದ.
ನಮ್ಮ.